ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿ ವಾರ್ರಿ ಇವತ್ತು ಗುರುವಾರ. ಆ ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಆಸೆ ಕನಸುಗಳನ್ನ ಈಡೇರಿಸಲಿ, ಒಳ್ಳೆಯ ಆರೋಗ್ಯ ಕೊಡಲಿ ನಮ್ಮ ವೀಕ್ಷಕರಿಗೆಲ್ಲರಿಗೂ. ಇವತ್ತಿನ ವಿಡಿಯೋ ಶುರು ಮಾಡೋಣ್ರಿ. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ. ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಾನು ನೋಡಿದ್ರೆ ಈ ಹಂಗೆ ಜೋಳದ ಮುದ್ದೆ ಮಾಡಬಿಟ್ಟು ಜೋಳದ ಒಗ್ಗರಣೆ ಮುದ್ದೆ ಮಾಡಾಕತ್ತೇನೆ. ಇದೇನು ನನ್ನ ಮಗನಿಗೆ ಅವ್ರಿಗೆ ಇಷ್ಟ ಆಗತ್ತೆ ಇಲ್ಲ. ನಮ್ಮ ಅತ್ತೆಯರೇನು ಪಾಪ ಹೆಂಗಿದ್ರು ತಿಂತಾರ. ಲೆವೆಲ್ ಇಟ್ಟು ತಿರುವುದು ನಾನು. ನೋಡ್ರಿ ಫ್ರೆಂಡ್ಸ್, ಮುದ್ದೆ ಅಂದ್ರೆ ಜೋಳದ ಮುದ್ದೆ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಕೂಡ ಫೇಮಸ್. ಈಗೀಗ ರಾಗಿ ಮುದ್ದೆ ಮಾಡೋದು ಶುರು ಹಚ್ಕೊಂಡಾರ ಶುಗರು BP ಅವರು ಅಂಥೇಳಿ. ಇನ್ನು ಈ ರಾಗಿ ಮುದ್ದೆ ಎಲ್ಲ ದಕ್ಷಿಣ ಕರ್ನಾಟಕದ ಕಡೆಗೆ ಜಾಸ್ತಿ ಮಾಡ್ತಾರೆ ರೀ. ಈಗ ಮತ್ತು ನಾವು ಅದ್ರಾಗ ಜೋಳದ ಮುದ್ದೆಗೆ ಆ ಒಗ್ಗರಣೆ ಎಲ್ಲ ಹಾಕಿ ಮಾಡಿದ್ರೆ ಅದಕ್ಕೆ ಒಗ್ಗರಣೆ ಮುದ್ದೆ ಅಂತ ಹೇಳಿ ಕರಿತೀವಿ. ಒಂಥರ ಉಪ್ಪಿಟ್ಟು ರೀ, ಜೋಳದ ಹಿಟ್ಟಿನ ಉಪ್ಪಿಟ್ಟು ಆದಂಗೆ ಮಸ್ತ್ ಆಕತಿ. ಕೋಲು ತಗೊಂಡು ಸರಿಯಾಗಿ ತಿರುಗ್ಬೇಕ್ರಿ. ಮುದ್ದೆ ಕೋಲು ಹೇಳೇ ಇರ್ತಿದ್ವು. ಈಗೇನು ನಾವು ಯಾವ್ದಾರು ಒಂದು ಚಮಚ ಎಂಟು ತಗೊಂಡು ತಿರುಗಿಸ್ತೀವಿ. ಹಿಂದಿನ ಕಾಲದಾಗ ಏನೇ ಇಲ್ಲ ಬಿಡ್ರಿ ಈಗ. ಇದು ನೋಡ್ರಿ ಫ್ರೆಂಡ್ಸ್, ಏನಂದ್ರೆ ಮುದ್ದಿನ ಬಾಲ್ ಗತೆ ಮಾಡೋದು ನಾವೀಗ. ಹಿಂಗೆ ಹಾಕಿ ಇದು ಕಟ್ಟಿಗೆಯಿಂದ ಮಾಡಿರ್ತಿದ್ರು ಅವಾಗೆಲ್ಲ. ಇಲ್ಲ ಅದರ ಒಂದು ಸಣ್ಣ ಸ್ಟೀಲಿನ ಬಟ್ಲಿಗೆ ಹಾಕಿ ಹಿಂಗೆ ಕೆಳಗ ಮೇಲೆ ಕೆಳಗ ಮೇಲೆ ಮಾಡಿ ದುಂಡಗೆ ಮಾಡ್ತಿದ್ರು. ಭಾರಿ ಮಸ್ತ್ ಆಗತ್ತೆ. ಈ ಕೈಲೇ ಹಿಂಗೆ ಮಾಡಿಬಿಡ್ತಾರೆ ಬಿಡ್ರಿ. ಈ ಮುದ್ದೆ ಮಾಡೋದು ರೆಸಿಪಿ ಹೆಂಗೆ ಅಂತಂದ್ರೆ ಒಗ್ಗರಣೆ ಮುದ್ದೆದು ಏನಿಲ್ಲ ರೀ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕೋರಿ, ಒಂದು ಸ್ವಲ್ಪ ಈರುಳ್ಳಿ ಹಾಕೋರಿ. ನಿಮಗೇನಾದ್ರು ಬೇಕಾದ್ರೆ ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸು ಸಣ್ಣ ಹೆಚ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊರಿ. ಆಮೇಲೆ ಒಂಚೂರು ಉಪ್ಪು ಹಾಕ್ರಿ, ಅರಿಶಿನ ಹಾಕ್ರಿ. ಉಪ್ಪು ಹಾಕಿದ್ರೆ ತರಕಾರಿ ಬೇಗ ಬೇಯ್ತೈತಿ. ಮತ್ತು ಟೊಮೆಟೊ ಹಣ್ಣು ಹಾಕ್ರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇದೆಲ್ಲ ಹಾಕ್ರಿ. ಹಾಕಿ ಚೆನ್ನಾಗಿ ಫ್ರೈ ಮಾಡಿರಿ. ಫ್ರೈ ಮಾಡಿ ಆದಮೇಲೆ ಈಗ ನಾವು ಒಂದು ಬಟ್ಲು ಹಿಟ್ಟು ತೊಗೊಂಡ್ರೆ ಅದಕ್ಕೆ 2 ಬಟ್ಲು ನೀರು ಹಾಕ್ರಿ. ಸ್ವಲ್ಪ ಮೆತ್ತಗೆ ಬರ್ತದೆ. ನೀರು ಕುದಿಯೋ ಹೊತ್ತಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅಡ್ಡಿಲ್ಲ. ನೀವು ಒಂಚೂರು ಬೆಲ್ಲ ಹಾಕ್ರಿ. ಹುಳಿಗೆ ಹುಣಸೆ ಹಣ್ಣಿನ ಹುಳಿ ಆದರೂ ಹಾಕ್ರಿ, ಅಥವಾ ಲಿಂಬೆ ಹುಳಿ ಹಿಂಡಿದ್ರು ನಡೀತೈತಿ. ಇಷ್ಟೇ ರೀ. ಒಂದು ರೀತಿ ಪಲಾವ್ ಮಾಡೋದು ಹೆಂಗೆ, ರವೆ ಉಪ್ಪಿಟ್ಟು ಮಾಡ್ತಾವಲ್ಲ ಹಂಗೆ ಇದು. ಇಷ್ಟೆಲ್ಲ ಹಾಕಿ ಹಿಟ್ಟು ನೀವು ಒಂದು ಸರಿ ಹಿಂಗೆ ಸರಿಯಾಗಿ ಕೂಡಿಸ್ಕೊಂಡು ಪ್ಲೇಟ್ ಮುಚ್ಚಿಬಿಟ್ರೆ ರೆಡಿಯಾಗಿ ಹೋಗತ್ರಿ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೆ ಬಹಳ ರುಚಿಯಾಗಿರ್ತೈತಿ. ನೀವು ಬೇಕಾದ್ರೆ ಒಂಚೂರು ಸಾರಿನ ಮಸಾಲೆ ಪುಡಿನೂ ಹಾಕೋರಿ ಅದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಕೈತಿ. ಅದ್ರಾಗೂ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಅದ್ರ ರುಚಿ ತಿಂದವ್ರಿಗೆ ಗೊತ್ತು ನೋಡ್ರಿ. ಸವಿತಾ, ಏನು ಮಾಡಾಕತ್ತಿ? ನಿನ್ನ ಮಗ ಸಾಲಿಯಿಂದ ಬರೋ ಹೊತ್ತಾತು, ಬಂದದ್ದನ ಏನು ತಿನ್ನಾಕ ಅಂತ ಕೇಳ್ತಾನೆ. ತಡ್ರಿ ಅತ್ತಿಯಾರ, ಇದನ್ನ ಉಳ್ಕೊಂಬಿಡ್ತಾನೆ. ಏನಿಲ್ರಿ, ಈ ಜೋಳದ ಮುದ್ದೆ ಮಾಡ್ತಾವಲ್ಲ, ಅದಕ್ಕೆ ತರಕಾರಿ ಒಗ್ಗರಣೆ ಮುದ್ದೆ ಮಾಡ್ತಾವಲ್ರಿ, ಹಂಗೆ ಮಾಡಾಕತ್ತಿದ್ದೆ. ಉಪ್ಪಿಟ್ಟು ಆದಂಗೆ ಆಕತಿ. ತಿಂದು ತಿಂದು ಹನಿ ಚಹಾ ಕುಡಿತಾರ. ಊಟದ ಟೈಮ್ನಾಗ ಮ್ಯಾಟ್ರ ತಿನ್ನಕ್ಕೆ ಒಂದಾಕರ ಹೇಳಿ ಮಾಡೇನ್ರಿ. ಹೌದನು, ಚಲೋ ಆತು ಬಿಡು. ನಾನು ಅಂಕ್ರು ನೀ ಬಂದ್ಮೇಲೆ ಎಲ್ಲ ಮರ್ತ ಬಿಟ್ಟೆ ನೋಡಿ ಮಾಡೋದ.
ನಾನು ಮಾಡೋವೆಲ್ಲ ಅಡುಗೆಗಳು ನೀನು ಮಾಡಾಕತ್ತಿ, ನನಗದೇ ಭಾಳ ಖುಷಿ. ಅದಕ್ಕೆ ಏನು ಮಾಡಿ? ಅದಕ್ಕೇನೇನು ಬ್ಯಾಡ್ರಿ, ಇರ್ತೀವಿ ಒಂಚೂರು ಉಪ್ಪಿನಕಾಯಿ, ಚಟ್ನಿ ಪುಡಿ, ತುಪ್ಪ ಹಾಕೊಂಡು ತಿಂದ್ರೆ ಸಾಕ್ರಿ. ಆದರೂ ಶೇಂಗಾ ತಂಬುಳಿ ಮಾಡೇನ್ರಿ. ಅಲ್ಲೆಲ್ಲ ಹೌದಾ, ಶೇಂಗಾ ತಂಬುಳಿ ಭಾಳ ಇಷ್ಟನವ ಫ್ರೆಂಡ್ಸ್. ಕೆಲವರು ನಾವಂತೂ ಶೇಂಗಾ ತಂಬುಳಿ ಅಂತೇವೆ ರೀ ನಮ್ಮ ರಾಣೆಬೆನ್ನೂರು ಕಡೆ, ಹಾವೇರಿ ಕಡೆ. ಇನ್ನು ಕೆಲವರು ಶೇಂಗಾ ಸಾರು ಅಂತಾರೆ. ನೀವೇನೇನು ಅಂತೀರೋ ಗೊತ್ತಿಲ್ಲ ನಮ್ಮ ವಿಡಿಯೋ ನೋಡ್ತಿರೋರು. ಇದನ್ನು ಭಾಳ ರುಚಿ ಆಕತಿ, ಭಾಳ ಈಜಿ ರೀ. ಹೆಂಗಂತಂದ್ರೆ ಶೇಂಗಾ ಹುರ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಳ್ರಿ. ತಕ್ಕೊಂಡು ಒಂಚೂರು ಹಸಿ ಕೊಬ್ಬರಿ, ಹುಣಸೆ ಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ, ಇಲ್ಲ ಒಣ ಮೆಣಸು, ಕರಿಬೇವು, ಕೊತ್ತಂಬರಿ ಇಷ್ಟೆಲ್ಲ ಹಾಕಿ ಚಂದಂಗೆ ರುಬ್ಕೊರಿ. ರುಬ್ಕೊಂಡು ಕೆಲವ್ರು ಇದಕ್ಕೆ ಗುರಾಳ್ ಪುಡಿನೂ ಹಾಕ್ತಾರೆ ರೀ ತಂಬುಳಿ ಇದು ಹೇಳಿ. ಆಮೇಲೆ ಉಳ್ಳಾಗಡ್ಡಿ ಹಾಕಿ ಮತ್ತೊಂಚೂರು ಸಾಸಿವೆ ಜೀರಿಗೆ ಹಾಕಿ ಮತ್ತು ಮೇಲೆ ಬೇಕಾದ್ರೆ ಒಂದೆರಡು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟು ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೊಂಡ್ರೆ ಶೇಂಗಾ ತಂಬುಳಿ ರೆಡಿ ಆತ್ರಿ. ಕಡೆಗೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಹುಳಿ ಸ್ವಲ್ಪ ಖಾರ ಮುಂದಿದ್ರೆ ಭಾಳ ರುಚಿ ಆಕತಿ ಇದು. ಮತ್ತು ಇನ್ನೊಂದು ಏನು ಗೊತ್ತೇನು ರೀ, ನಮ್ಮ ಕಡೆ ಇದನ್ನ ಒಣ ತಂಬುಳಿ ಖಾರ ಹೇಳಿ ಮಾಡ್ತಿದ್ರು. ಎಲ್ಲಿಗಾರ ಹೋದಾಗ ಈ ಚಟ್ನಿ ಪುಡಿ ಥರನೇ ಮಾಡಿಟ್ಕೊಳ್ಳೋದು, ಹೊರಗೆ ಹೊಂಟಾಗ ಮಾಡಿಕೊಡೋರು ಹಾಗೆ. ಯಾರಿಗೆ ಈ ಶೇಂಗಾ ತಂಬುಳಿ ರೆಸಿಪಿ ಇಷ್ಟ ಆಯ್ತು ಹೇಳ್ರಿ, ನೀವು ಹೆಂಗೆ ಮಾಡ್ತೀರಿ ನಮ್ಮ ಜೊತೆ ಶೇರ್ ಮಾಡಿಕೊಡ್ರಿ. ಬಾ ಎರಡು ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದ ನೋಡುವ, ಚಲೋ ಮಾಡಿದಿ. ಶಾಲಿಂದ ಬಂದನವ ಬಾಯ್ ಆಕತಿ ನೋಡಂತಡಿ. ಬಂದೇನಪ್ಪ ಶಾಲೆಯಿಂದ?
ಹ್ಞೂ ಅಜ್ಜಿ, ಹೊಟ್ಟೆ ಹಸ್ಬಿಟ್ಟತಿ. ಏನು ಮಾಡ್ರಿ ತಿನ್ನಾಕ?
ಏನಿಲ್ಲ, ನಿಮ್ಮವ್ವ ಜೋಳದ ಮುದ್ದೆಗೆ ಒಗ್ಗರಣೆ ಎಲ್ಲ ಹಾಕಿ ಒಗ್ಗರಣೆ ಮುದ್ದೆ ಮಾಡ್ಯಾಳ ನೋಡು.
ಹೋಗಜ್ಜಿ, ಅದನ್ನ ಯಾರು ತಿಂತಾರ? ಏನಾರ ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಏನಾರ ಮಾಡಬಿಟ್ಟು.
ಹೌದು, ದೊಡ್ಡ ಕೆಲಸ ಮಾಡಿ ಬಂದಿ ಅಂತ ಹೇಳಿ ಶಾವಿಗೆ ಉಪ್ಪಿಟ್ಟು, ಆ ಉಪ್ಪಿಟ್ಟು ಈ ಉಪ್ಪಿಟ್ಟು ಮಾಡ್ತಾರೆ. ಇದೇನಾಗೈತಿ ತಿಂದರ ನೋಡೋದನ್ನ ಟೇಸ್ಟ್. ಶೇಂಗಾ ಸಾರು ಹಾಕೋ, ಚಟ್ನಿ ಪುಡಿ ಹಾಕ್ಕಂಡು, ತುಪ್ಪ ಹಾಕ್ಕಂದು. ಹೌದು, ಶಾಲಿಂದ ಬರ್ಬೇಕಾರೆ ಸೀದಾ ಬಂದೆ ಅಥವಾ ಯಾರಿಗಾರ ಹೊಡೆದು ಗಿಡದು ಕುಣ್ಕೊಂತ ಬಂದೆ? ನಿನ್ನೆ ಎಲ್ಲ ಯಾರೋ ಹೇಳ್ತಿದ್ರು ಹೊಡೆತನ ಚೂಡ್ತನ ಹೇಳಿ.
ಇಲ್ಲ ಹೋಗಜ್ಜಿ, ನಿಂಗೆ ಯಾರ ತಮಾಷೆ ಮಾಡಿರ್ಬೇಕು, ನಾ ಯಾರ ಜೊತೆಗೆ ಜಗಳ ಮಾಡಲ್ಲ.
ಸರಿ ಸರಿ, ಬಂದದ್ದ ಹಂಗೆ ಗುಳ್ ನುಗ್ದಂಗೆ ಒಳಗೆ ನುಗ್ಗಿಬಿಡ್ಬೇಡ. ಶಾಲೆಯಿಂದ ಬಂದ ಕೂಡಲೇ ಯೂನಿಫಾರ್ಮ್ ಬಿಚ್ಚಿ ಹಲ್ಲೊಂದು ಹಗ್ಗಕ್ಕೆ ಹಾಕಿ ಸ್ವಚ್ಛ ಕೈಕಾಲು ಮುಖ ತೊಕ್ಕೊಂಡು, ಹಾಂ, ವಿಭೂತಿ ಹಚ್ಕೊಂಡು ದೇವ್ರಿಗೊಂದಿಟ್ಟು ಕಾಯಿ ಮುಗಿದು ಒಳಗೆ ಬರೋದು ಕಲಿ.
ಆತವಾ, ಹಂಗ ಮಾಡ್ತೀನಿ ನಾಳೆಯಿಂದ. ಈಗ ಹೊಟ್ಟೆ ಹಸ್ತೈತಿ.
ನಾಳೆಯಿಂದ ಯಾಕೆ, ಇವತ್ತಿಂದನೇ ಮಾಡ್ಬೇಕು. ಹೋಗು, ಕೈಕಾಲು ಮುಖ ತೊಳ್ಕೊಂಬ. ಅಷ್ಟೊತ್ತನ ಅಜ್ಜಿಗೆ ಹಾಕಿ ಕೊಟ್ಟಿರ್ತೆ. ಮತ್ತು ಹಂಗೆ ನೀನು ಪುಸ್ತಕ ಬ್ಯಾಗ್ ಎಲ್ಲ ತಗೊಂಬಂದು ಇಡು ಅಲ್ಲಿ. ನೀ ಏನು ಬರಿತಿ ಏನು ಓದ್ತಿ ಅನ್ನೋದು ಗೊತ್ತಾಗಂಗಿಲ್ಲ. ನಾನು ಬರೀ ಇತ್ತಾಗ ಅಡುಗೆ ಮನೆ ಆದಿದ ಕೆಲಸ ನೋಡ್ಕೊತಿರ್ತೆ. ನೀ ಅವ್ರ ಮಾತೆಲ್ಲ ಕೇಳಲ್ಲ, ತಗಂತೇನೆ ನಿನಗೆ ಇವತ್ತು.
ಏ, ನೀನು ಭಾರಿ ಬಿಡ್ಬೆ.
ಹೋಲ್ ಬಿಡ ಸವಿತಾ, ಸಣ್ಣವನು ದೊಡ್ಡವನು ಆದ್ಮೇಲೆ ಗೊತ್ತಾಗತ್ತೆ. ಏನು ಸಣ್ಣವ್ರ ಐತಿ, ನೀವೆಲ್ಲ ಮುದ್ದು ಮಾಡಿ ಮಾಡಿ ಹಿಂಗಾಗ್ಯಾನೋ. ಅದೇನೋ ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದೆ ಅಂತ. ಈಗಲಿಂದನ ಬಗ್ಗಿಸ್ಬೇಕು. ಈಗಿನ ಮಕ್ಕಳು ಹಿಂದಿನ ಕಾಲದ ಮಕ್ಕಳಂಗಲ್ಲ. ನಿಮಗೆ ಕೊಡ್ತೇನೆ, ತಿನ್ರಿ. ತಗೋರಿ ಅತ್ತಿ. ಚಟ್ನಿ ಪುಡಿ ಹಾಕನ, ಶೇಂಗಾ ಸಾರು ಹಾಕಂದ್ರೆ? ಏ ಬೇಡವಾ, ಏನು ಬೇಡ. ಎಲ್ಲ ಒಗ್ಗರಣೆ ಹಾಕಿರ್ತೀಯಲ್ಲ, ಚಲೋ ಆಗಿರ್ತೈತಿ, ಸಾಕು. ನೋಡ್ರಿ ರುಚಿ ಹೆಂಗಾಗೈತಿ ಹೇಳ್ರಿ. ಶೇಂಗಾ ತಂಬುಳಿ ಇದ್ರೆ ಅನ್ನಕ್ಕೂ ಬರ್ತದೆ ಬಿಡ್ರಿ. ನೀವು ಕರೆ ಭಾಳ ರುಚಿ ಆಗೈತವ, ಮಸ್ತಾಗೈತೆ. ಉಪ್ಪು ಖಾರ ಎಲ್ಲ ಕಟ್ನಾಗ ಹಾಕಿ ನೋಡು. ನಿನ್ನ ಮಗ ಖಾರ ಅಂತಾನೇನು? ಹೌದ್ರಿ, ನಾ ಹೆಂಗಾಗೈತೇನೋ ಅನ್ಕೊಂಡಿದ್ದೆ. ನಿಂಗೂ ಕೊಡ್ಲೇಪ್ಪ? ತಗೋ, ತಿಂದಾರ ನೋಡಲ್ಲಿ, ಅಜ್ಜಿ ಕೇಳಲ್ಲಿ.
ಕೊಡಬೇ, ನೋಡ್ತೇನೆ. ಘಮ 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 ವಾಸನೆ ಬರ್ತಿದ್ದವ, ಬಾಯಿಗೆ ಇಟ್ಟು ನೋಡಿದೆ. ಚಲೋ ಆಗೈತಿ ಬೇವ, ಮಸ್ತ್ ಆಗೈತೆ ನೋಡು.
ಮಾಡಿದ ಊಟ ಹೆಂಗಾರ ಇರಲಿ, ಜರಿಬಾರ್ದು. ಮಾಡಿದವ್ರಿಗೆ ಬೇಜಾರಾಗತಿ. ನಾನಾರು ಮಾಡಲಿ, ಅಜ್ಜಿಯರ ಮಾಡಲಿ, ಯಾರಾದರೂ ಮಾಡಲಿ, ಊಟಕ್ಕೆ ಯಾವಾಗೂ ಸೊಕ್ಕು ತೋರಿಸ್ಬಾರ್ದು, ಗೊತ್ತದನ?
ಹ್ಞೂ, ಗೊತ್ತಾಗ್ತದೆ.
ಹೌದಾ ತಮ್ಮ? ಪಟ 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 ಗಬ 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 ಅಷ್ಟು ತಿಂದು ಹೋಗಿ ಪುಸ್ತಕ ತಗೋ, ಇಲ್ಲಾಂದ್ರೆ ಹೊಡಿತಾಳ ನೋಡಿ ನಿಮ್ಮವ್ವ.
ಆತಜ್ಜಿ, ಓದ್ತಾನೆ.
ಅಯ್ಯೋ, ಇನ್ನೊಂಚೂರು ಹಾಕ್ಸ್ಕೋಬೇಕತ್ರಿ ಅತ್ತಿಯರ, ಅಲ್ಲ ಇಟ್ಟು ಬಿಟ್ರಲ್ಲ ನೀವು. ಅಯ್ಯೋ ಸಾಕು, ಇಷ್ಟು ದೊಡ್ಡದು ಹಾಕಿಕೊಟ್ಟು ಗುಂಡು ಮಾಡ್ದಂಗೆ ಮಾಡಿ. ನೀನು ತಿನ್ನು. ಆತ್ರಿ, ತಿಂತೇನೆ. ಅವ್ರು ಬರೋ ತನಕ ಏನಿದೆ ಆರಿ ಹೋಗತಿ, ಅವ್ರು ತಿನ್ನೋಕ್ಕೂ ಇಷ್ಟಪಡಲ್ಲ. ಆತ್ ತೋರಿ, ನಾವು ತಿನ್ನೋಣ. ಮಾವರಿಗೆ ಒಂದು ಕೇಳ್ತೇನೆ. ಅಲ್ಲ, ಆಕಿ ಬಾಗಿ ಬಂದಿಲ್ಲ ಕ್ಯಾನು ಯಾಕೆ? ಅಯ್ಯೋ, ಇಲ್ಲಿ ನೋಡ್ರಿ ಅತ್ತಿ, ಇಲ್ಲಿ ನಮ್ಮ ಸಾಮಾನ ಸಾಕಾಗ್ಯಾವ, ಆಕಿ ಯಾಕೋ ಬರಲಿಲ್ಲ. ಯಾವಾಗ ಯಾವಾಗಾರ ಬರ್ತೈತಿ, ಕ್ಯಾನಿಂದ ಅರು ಐತೆ ಅಲ್ಲ ಅದಕ್ಕೆ.
ಹ್ಞೂ, ಪುಸ್ತಕ ತರ್ತೇನೆ ಬೇನ ಹೋಗಿ.
ಆತು ಹೋಗು. ಹಾಂ ಸರಿ ಸವಿತಾ, ಹಂಗಾರೆ ನಾ ಹೊರಗೆ ಹೋಗಿ ಕೂತ್ಕೊಂಡು ಹೊಟ್ಟೆ ಎಲ್ಲ ಅಡಿಕೆ ಹಾಕತ್ತಾನೆ, ಹಾಕೊಂಡು ನಿಮ್ಮ ಮಾವರು ನೋಡೋದಾರನ್ನ ಕಳಿಸ್ತಾನೆ. ಆತ್ರಿ ಅತ್ತಿ, ಹೋಗ್ರಿ. ಹ್ಞೂ ಆತು ನೋಡ್ರಿ ಫ್ರೆಂಡ್ಸ್, ಸಂಜೆ ಕಾಲ ಸಂಜೆ ಹೊತ್ತಿಗೆ ತಿಂಡಿಗೆ ಎಷ್ಟು ಮಾಡಿ ಆತು ನಾವು ಜೋಳದ ಒಗ್ಗರಣೆ ಮುದ್ದೆನ. ಶೇಂಗಾ ಸಾರು ಅನ್ನಕ್ಕೂ ಚಲೋ ಆಕೈತ್ರಿ, ಮಸ್ತ್ ಆಕೈತಿ. ನೀವು ಊಟ ಮಾಡಿ ನೋಡ್ರಿ. ಹಾಗಾಗಿ ಈಗ ಮುಗೀತ್ರಿ ಸಂಜೆದು ಅಡುಗೆ, ಆಮೇಲೆ ನೋಡ್ತೀವಿ. ಈಗ ನನ್ನ ಮಗ ಶಾಲೆಯಿಂದ ಬಂದ, ಒಂಚೂರು ಓದಿ ಬರ್ದು ಮಾಡ್ಬೇಕು. ಬಂದ ಕೂಡಲೇ ಈಗಿನ ಮಕ್ಳಿಗೆ ಕೈ ಕಾಲು ಮುಖ ತೊಳ್ಕೊಳ್ಳೋದಿಲ್ಲ, ಏನಿಲ್ಲ. ಬ್ಯಾಗು ಹೆಂಗೆ ಬೇಕು ಹಂಗೆ ಒಗೆಯೋದು, ಬಟ್ಟೆ ಬಿಚ್ಚಿದ್ರೆ ಬಿಚ್ತಾರೆ, ಇಲ್ಲ ಅಂದ್ರೆ ಹಾಗೆ ತಿರುಗಾಡ್ಕೊಂತಾರೆ. ಅದಕ್ಕೆ ಆದಷ್ಟು ಅವ್ರಿಗೆ ಈಗಲಿಂದನೇ ಸ್ಟ್ರಿಕ್ಟ್ ಮಾಡಿರಿ. ಬಂದ ಕೂಡಲೇ ಕೈಕಾಲು ಮುಖ ತೊಳ್ಕೊಂಡು ಒಂಚೂರು ವಿಭೂತಿ ಹಚ್ಕೊಂಡು ನೀರು ಗೀರು ಕುಡಿದು ಏನಾರು ತಿಂದು ಸ್ವಲ್ಪ ಆಟ ಆಡೋಕೆ ಬಿಡ್ರಿ. ಆಮೇಲೆ ಓದ್ಸೋಕೆ ಶುರು ಮಾಡಿಸ್ರಿ. ಯಾರಿಗೂ ಮತ್ತೊಮ್ಮೆ ಧನ್ಯವಾದ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇವ್ರಿ.